ಪ್ರಿಯ ಅಡುಗೆ ಮನೆಗೆ ಸ್ವಾಗತ. ಇವತ್ತು ಮಕ್ಕಳಿಗೆ ಈವ್ನಿಂಗ್ ಸ್ನ್ಯಾಕ್ಸ್ ಮಾಡ್ಕೊಡೋಣ ಅಂದ್ಬಿಟ್ಟು, ಡ್ರೈ ಗೋಬಿ ಮಾಡ್ಕೊಡೋಣ ಅಂದ್ಬಿಟ್ಟು ಕಾಲಿಫ್ಲವರ್ ತಗೊಬಂದು ಈ ಥರ ಇಷ್ಟಿಷ್ಟು ಪೀಸ್ ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ತಪ್ಪಲೆಯಲ್ಲಿ ನೀರು ಇಟ್ಕೊಂಡು ಸ್ವಲ್ಪ ಒಂದೆರಡೆರಡು ಸೆಕೆಂಡ್ ಸ್ವಲ್ಪ ಹಿಂಗೆ ಸ್ವಲ್ಪ ಬೇಯಿಸ್ಕೊಳ್ಳೋಣ. ಅದಕ್ಕೆ ಒಂದು ಸ್ವಲ್ಪ ಅರಶಿನ ಪುಡಿ ಹಾಕಿದ್ದೀನಿ. ಅರಶಿನ ಪುಡಿ ಯಾಕೆ ಹಾಕಿದ್ದೀನಿ ಅಂದರೆ ಹುಳ ಪಳ ಏನಾದ್ರು ಇದ್ದರೆ ಅದು ಬಿಟ್ಕೊಳ್ಳುತ್ತೆ ಅಂದ್ಬಿಟ್ಟು. ಇವಾಗ ಗೋಬಿ ಇದು ಕಾಲಿಫ್ಲವರ್ ಹಾಕ್ತಾಯಿದ್ದೀನಿ. ತುಂಬ ಬೇಯಿಸ್ಕೋಬಾರ್ದು, ಸ್ವಲ್ಪ ಒಂದೆರಡೆರಡು ನಿಮಿಷ ಹಿಂಗೆ ಬೇಯಿಸ್ಕೊಳ್ಳೋಣ ಅಷ್ಟೇ. ಸ್ವಲ್ಪ ಉಪ್ಪು ಹಿಡೀಲಿ ಅಂದ್ಬಿಟ್ಟು ಒಂದು ಸ್ವಲ್ಪ ನಾನು ಉಪ್ಪು ಹಾಕ್ತಾಯಿದ್ದೀನಿ. ಇವಾಗ ಇದಿಷ್ಟು ಒಂದು ಸ್ವಲ್ಪ ಬೇಯಲಿ ಒಂದೆರಡು ನಿಮಿಷ, ಅಷ್ಟೊತ್ತಿಗೆ ನಾವು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಡ್ರೈ ಗೋಬಿಗೆ ಮಸಾಲೆ ಕಲಿಸ್ಕೊಳ್ಳೋಣ. ನಾನು ಒಂದಿಷ್ಟು ಈ ಬಟ್ಲಷ್ಟು ಮುಕ್ಕಾಲಷ್ಟು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ಇವಾಗ ಮೈದಾ ಹಸಿಟ್ಟು ಒಂದು 2 ಸ್ಪೂನಷ್ಟು ತೊಗೊಂಡಿದ್ದೀನಿ. ಮತ್ತು ಅಕ್ಕಿ ಹಸಿಟ್ಟು ಒಂದು 2 ಸ್ಪೂನಷ್ಟು ತೊಗೊಂಡಿದ್ದೀನಿ. ಮತ್ತು ಚಿಲ್ಲಿ ಪೌಡ್ರು ಒಂದು 2 ಸ್ಪೂನಷ್ಟು ತೊಗೊಂಡಿದ್ದೀನಿ. ಖಾರಕ್ಕೆ ತಕ್ಕಂಗೆ ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕ್ತಾಯಿದ್ದೀನಿ ನಾನು, ಸುಮ್ಮನೆ ರುಚಿಗೆ ತಕ್ಕಷ್ಟು ಇರಲಿ ಅಂತ ಪೆಪ್ಪರ್ ಪೌಡ್ರ್ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ ಎಲ್ಲ. ಇವಾಗ ಡ್ರೈ ಗೋಬಿನೂ ಇವಾಗ ಗೋಬಿ ಬಂದ್ಬಿಟ್ಟು ಚೆನ್ನಾಗಿ ಸ್ವಲ್ಪ ನೀರಲ್ಲಿ, ಬಿಸಿ ನೀರಲ್ಲಿ ಇದು ಮಾಡಿ ಇಟ್ಕೊಂಡಿದ್ದೀನಿ, ಬೇಯಿಸ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ತುಂಬ ಬೇಯಿಸ್ಬಾರ್ದು, ಸುಮ್ಮನೆ ಒಂದೇ ಒಂದು ಎರಡೆರಡು ಸೆಕೆಂಡ್ ಹಿಂಗೆ ಹಾಕಿ ಹಿಂಗೆ ತೆಗೆದುಬಿಡ್ಬೇಕು ಅಷ್ಟೇ. ಮೊದಲೇ ನಾವು ಉಪ್ಪು ಇದೆಲ್ಲ ಒಂದು ಸ್ವಲ್ಪ ಬೇಯಕ್ಕೆ ಹಾಕಿರೋದ್ರಿಂದ ನೀವು ಮಸಾಲೆಗೆ ಹಾಕ್ಬೇಕಾದ್ರೆ ಸ್ವಲ್ಪ ನೋಡ್ಕೊಂಡು ಕಮ್ಮಿಗೆ ಹಾಕ್ಕೋಬೇಕು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಕ್ಕಿ ಹಸಿಟ್ಟು ಕರಮ್ ಕರಮ್ ಅನ್ನೋದು ಕ್ರಿಸ್ಪಿಯಾಗಿ ಬರುತ್ತೆ, ಅದಕ್ಕೆ ಅಕ್ಕಿ ಹಸಿಟ್ಟು ಹಾಕೋದು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡೋದೈತೆ. ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಂಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಜಾಸ್ತಿ ನೀರು ಹಾಕ್ಬಾರ್ದು, ನೀರು ಹಾಕಿದ್ರೆ ತುಂಬ ತೆಳ್ಳೆ ಆಗಿಬಿಡುತ್ತೆ. ಈ ಥರ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೊಂಡ್ರೆ ನಮಗೆ ಗೊತ್ತಾಗುತ್ತೆ.
ಹೊರಗಡೆ ಹೋಗಿ ಗೋಬಿ ಅದು ಇದು ತಿನ್ನೋ ಬದಲು ಮನೇಲೇ ಈ ಥರ ಮಕ್ಕಳಿಗೆ ಮಾಡಿಕೊಟ್ರೆ ಚೆನ್ನಾಗಿ ತಿಂತಾರೆ. ಇನ್ನೂ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ, ಗಟ್ಟಿನೇ ಐತೆ. ನೋಡಿ, ಚೆನ್ನಾಗಿ ಮಿಕ್ಸ್ ಆಗೈತೆ. ಒಂದು 5 ನಿಮಿಷ ಬಿಟ್ಬಿಟ್ಟು ಎಣ್ಣೆಲಿ ಕರ್ಕೊಬಿಡೋಣ. ಒಂದೊಂದು ಚೂರು ನೀರು ಹಾಕ್ತೀನಿ. ನಾನು ಫುಡ್ ಕಲರೆಲ್ಲ ಏನು ಹಾಕಿಲ್ಲ, ಮಾಮೂಲಿ ಚಿಲ್ಲಿ ಪೌಡ್ರೆ ಹಾಕಿದ್ದೀನಿ. ಕಾಶ್ಮೀರ್ ಚಿಲ್ಲಿ ಪೌಡ್ರ್ ಹಾಕಿದರೆ ಕಲರ್ ಬಂದಿರೋದೇನೋ, ನಾನು ಮಾಮೂಲಿ ಚಿಲ್ಲಿ ಪೌಡ್ರೆ ಹಾಕಿರೋದು ಅಷ್ಟೇ. ಇವಾಗ ಒಂದು 5 ನಿಮಿಷ ಹೋಗಲಿ. 5 ನಿಮಿಷ ಹೋದ್ಮೇಲೆ ಎಣ್ಣೆಯಲ್ಲಿ ಕರ್ಕೊಬಿಡೋಣ. ನೋಡಿ, ಇವಾಗ ಎಣ್ಣೆ ಕಾಯ್ದೈತೆ. ಇವಾಗ ಒಂದೊಂದೇ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಬೇಯಲಿ. ಚೆನ್ನಾಗಿ ಬೆಂದ್ರೇ ಕರುಮ್ ಕರುಮ್ ಅಂತ ಬರೋದು. ಉರಿ ಕಮ್ಮಿ ಉರಿಯಲ್ಲಿ ಬೇಯಿಸ್ರಿ. ಇವಾಗ ತಿರುವಾಕೋಣ. ಜಾಸ್ತಿ ಮಸಾಲೆ ಇದ್ರೂ ಒಂಥರ ಮಸಾಲೆ ಮಸಾಲೆನೇ ಇರುತ್ತೆ. ಲೈಟಾಗಿ ಮಸಾಲೆ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಬೇಯಲಿ ಇದು. ನೋಡಿ, ಇವಾಗ ಬೆಂದೈತೆ, ತೆಗಿಯೋಣ.